ಪಕ್ಷ ಇಲ್ಲ ರೀ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬರೀ BJP ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು BJPಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡಿದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ 18,50,000 ಮತದಾರರಿರುವಂಥ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ 133ನೇ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೀನಿ. ಇವಾಗ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಹಿರಿಯರ ಒತ್ತಾಯದಿಂದ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಇವಾಗ ಈ ದೇಶದಲ್ಲಿ ಈ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲವೇ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಇಲ್ಲ ರೀ. ಯಾಕಂದರೆ ಇಲ್ಲಿ ನೋಡಿದ್ರೆ ಬರೀ BJP ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು BJPಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡಿದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ 18,50,000 ಮತದಾರರಿರುವಂಥ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ 133ನೇ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೇನೆ. ಇವಾಗ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತ ಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಹಿರಿಯರ ಒತ್ತಾಯದಿಂದ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಇವಾಗ ಈ ದೇಶದಲ್ಲಿ ಈ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲವೇ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಇಲ್ಲ ರೀ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬರೀ BJP ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು BJPಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡಿದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ 18,50,000 ಮತದಾರರಿರುವಂಥ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ 133ನೇ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೇನೆ. ಇವಾಗ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತ ಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಹಿರಿಯರ ಒತ್ತಾಯದಿಂದ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಇವಾಗ ಈ ದೇಶದಲ್ಲಿ ಈ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲವೇ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಇಲ್ಲ ರೀ. ಯಾಕಂದರೆ ಇಲ್ಲಿ ನೋಡಿದ್ರೆ ಬರೀ BJP ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು BJPಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡಿದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ 18,50,000 ಮತದಾರರಿರುವಂಥ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ 133ನೇ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೇನೆ. ಇವಾಗ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ.